ಇಡೀ ಭಾರತದ ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿತ್ತಂದ್ರೆ ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರಗಳನ್ನ ನಿವಾರಣೆ ಮಾಡಬೇಕಾಗಿತ್ತು ಅಂದ್ರೆ ಶಿಷ್ಟಾಚಾರವನ್ನ ನಾವು ಕಲ್ಕೋಬೇಕು. ಶಿಷ್ಟಾಚಾರಗಳನ್ನ ಕಲ್ಕೊಂಡ್ಬಿಟ್ರೆ ಇವೆಲ್ಲ ಆಟೋಮೆಟಿಕ್ ಬಂದಾಗ್ತಾವ್. ಏನು ವ್ಯವಸ್ಥೆಯನ್ನು ನಾವಿಲ್ಲಿ ನಿರ್ಬಂಧನೆಗಳನ್ನ ಮಾಡಿರ್ತೀವಿ, ಅದು ನನ್ನ ಏಳಿಗೆಗಾಗಿ ಅಲ್ಲ, ನನ್ನ ಬೇಳೆ ಕುದಿಸಿಕೋದ ಅಲ್ಲ, ನನ್ನ ಜೋಳಿಗೆ ತುಂಬಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಇಡೀ ಸಮಾಜದ ಏಳಿಗೆಗಾಗಿ ಈ ವ್ಯವಸ್ಥೆಯನ್ನು ಮಾಡಿದ್ದೀವಿ ಅನ್ನುವಂಥದ್ದನ್ನ ನೀವೆಲ್ಲ ಮರ್ತಿದ್ದೀರಿ. ಒಂದು ವ್ಯವಸ್ಥೆಯನ್ನು ಗಟ್ಟಿಗೊಳಿಸಬೇಕಾದ್ರೆ ನಾವು ಎಂಥ ತ್ಯಾಗಕ್ಕೂ ಕೂಡ ಸಿದ್ಧರಾಗಬೇಕನ್ನುವಂಥದ್ದನ್ನ ಮೊಟ್ಟ ಮೊದಲು ಪಾಲಕ, ಪೋಷಕ, ತಂದೆ ತಾಯಿಗಳು ತಿಳ್ಕೋಬೇಕು. ಗುರುಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶ್ರೀಮದ್ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ದಯಾಘನ ಸದ್ಗುರು ಮಹಾದೇವತಾತನನ್ನ, ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ಧ್ಯಾನಿಸಿ, ಪರಮ ಪುಣ್ಯ ಪವಿತ್ರವಾಗಿರುವಂತ ಸದ್ಗುರುವಿನ ಉಘಾಮಠದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಸಂಸ್ಕೃತ ಪಾಠಶಾಲೆ, ಪಂಡಿತ ಸಿದ್ಧಲಿಂಗ ಸ್ವಾಮಿ ಲಲಿತ ಕಲಾ ಸಂಗೀತ ಪಾಠಶಾಲೆ, ಸದ್ಯೋಜಾತ ನಂದ ಗೋಶಾಲೆ, ಈ ಎಲ್ಲ ಸಮಾರಂಭದ 2025ನೇ ಸಾಲಿನ ಬೇಸಿಗೆ ಧರ್ಮ ಸಂಸ್ಕಾರ ಶಿಬಿರದ ಕಾರ್ಯಕ್ರಮದಲ್ಲಿ ಅತ್ಯಂತ ಶೋಭಾಯಮಾನವಾಗಿ ಈ ಸಮಾರಂಭದಲ್ಲಿ ವಿರಾಜಮಾನರಾದಂಥ ತಾಯಿ ಮಾತೆ ಶಿವಶರಣೆ ಕಾತ್ಯಾಯಿನಿ ಅಮ್ಮನವರಿಗೆ ಗೌರವಗಳನ್ನ ಸಮರ್ಪಣೆ ಮಾಡಿ, ಸಮಾರಂಭದಲ್ಲಿ ಅತ್ಯಂತ ಮಾರ್ಮಿಕವಾಗಿರುವಂಥ, ಭಕ್ತಿಪರವಾಗಿರುವಂಥ ತಾತ್ವಿಕ ವಿಚಾರಗಳನ್ನ ತಮ್ಮ ಜೊತೆ ಹಂಚಿಕೊಂಡು ಸದ್ಗುರುವಿನ ಸನ್ನಿಧಾನದಲ್ಲಿ ಸೇವಾನುಷ್ಠಾನಗೈದಂಥ ಸರಳ ಸಾತ್ವಿಕ ಕಿಂಕರಭಾವದ ಯುವ ಪಂಡಿತೋತ್ತಮರಾದಂಥ ವೇದಮೂರ್ತಿ ಶೇಖರಯ್ಯ ಗವಾಯಿಗಳವರೇ, ಆಚಾರವೇ ಅಲಂಕಾರ, ಸದ್ವಿಚಾರವೇ ಭೂಷಣ, ಎನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ಅವಸರದ ಒತ್ತಡದ ಆಧುನಿಕ ವ್ಯವಸ್ಥೆಯಲ್ಲೂ ಕೂಡ ಅಲಂಕಾರ ಕೆಟ್ಟರೂ ಪರವಾಗಿಲ್ಲ, ನಮ್ಮ ಆಚಾರ ವಿಚಾರಗಳು ಕೆಡಬಾರದು ಎನ್ನುವಂತ ರೀತಿಯಲ್ಲಿ ರೇಣುಕರು ಅಪ್ಪಣೆ ಪಡಿಸ್ತಾರೆ. ಆಚಾರ ಹೇವ ಸರ್ವೇಷಾಂ ಹಿತಕಾರಕ ಎನ್ನುವಂತ ಮಾತನ್ನು ಹೇಳ್ತಾರೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂಥದ್ದನ್ನ ಭಕ್ತಿ ಭಂಡಾರಿ ಬಸವಣ್ಣನವರು ಕೇಳಿ ಹೇಳ್ತಾರೆ. ಅಂತ ಆಚಾರ ವಿಚಾರಗಳ ಮಣಿ ಕಣಿಯಾಗಿರುವಂತ ಎಂಥ ಸಂದರ್ಭದಲ್ಲೂ ಕೂಡ ತಮ್ಮ ಆಚಾರ ಸುವಿಶಾಲಕ್ಕೆ ಧಕ್ಕೆ ಬಾರದೇ ಇರುವಂತ ರೀತಿಯಲ್ಲಿ ಈ ಪರ್ಯಂತವಾಗಿ ತ್ರಿಕಾಲ ಪೂಜಾನುಷ್ಠಾನದಲ್ಲಿ ತಲ್ಲೀನರಾಗಿ ನಾಡಿನ ಉದ್ದಗಲಕ್ಕೂ ಕೂಡ ಪ್ರವಚನ ವಾಗ್ಮಿಗಳಾಗಿ ವೀರಗಂಗಾಧರ ಜಗದ್ಗುರು ಮಹಾಸನ್ನಿಧಾನವನ್ನೇ ಮೊದಲುಗೊಂಡು ಈ ಪರ್ಯಂತ ಇರುವಂತ ಮಹಾಚಾರ್ಯರ ಆಶೀರ್ವಾದವನ್ನು ಪಡೆದಂತ ಒಬ್ಬ ಶ್ರೇಷ್ಠ ಸದ್ವಿಚಾರವಂತರಾಗಿರುವಂತ ವೇದಮೂರ್ತಿ ಶಿವಮೂರ್ತಯ್ಯ ಶಾಸ್ತ್ರೀಜಿಯವರು ಈ ಸಮಾರಂಭಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಕೂಡ ಹರ್ಷದಾಯಕ, ಆನಂದದಾಯಕ ಎನ್ನುವಂಥದ್ದನ್ನ ಇಲ್ಲಿ ಹೇಳಬೇಕಾಗ್ತದೆ. ಅಂತ ಒಬ್ಬ ವಯೋವೃದ್ಧ ಆಚಾರವಂತರಿಗೂ ಕೂಡ ಈ ವೇದಿಕೆ ಮುಖಾಂತರ ಗೌರವಾರ್ಪಣೆಗಳನ್ನ ಸಮರ್ಪಣೆ ಮಾಡಿ ಈ ಸಮಾರಂಭವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀ ಗುರಯ್ಯ ಶಾಸ್ತ್ರೀಜಿಯವರೇ, ಸಾತ್ವಿಕ್ ಸ್ವಾಮಿಯವರೇ ಹಾಗೂ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತ ಸುದ್ದಿ ಮಾಧ್ಯಮ ಪ್ರತಿನಿಧಿಗಳವರೇ, ಗಂಗೋತ್ರಿ ವಾಹಿನಿಯ ಗುರುಸ್ವಾಮಿಯವರೇ ಹಾಗೂ ವಿಶೇಷವಾಗಿ ಈ ಸಮಾರಂಭಕ್ಕೆ ಭಕ್ತಿಭಾವದಿಂದ ಆಗಮಿಸಿ ಅತ್ಯಂತ ಮೆರುಗನ್ನ ತಂದು ಮಹಾದೇವ ತಾತನ ಭಕ್ತಿ ಪ್ರಧಾನವಾಗಿರುವಂತಹ ಹಾಡುಗಳನ್ನ ಬಹಳ ಉತ್ಸಾಹಶೀಲರಾಗಿ ಆಡುವಂತೆ ಇಲ್ಲಿ ವಾದ್ಯ ಭಜನೆ ಮುಖಾಂತರ ಸೇವೆಯನ್ನು ಸಲ್ಲಿಸಿದಂತ ಬನ್ನಿಗೋಳದ ಯಾವತ್ತು ಭಜನಾ ಸಂಘದ ಹಿರಿಯರೇ ಹಾಗೂ ಭಕ್ತಾದಿಗಳೇ, ಸಮಾರಂಭದಲ್ಲಿ ನಾನಾ ಭಾಗದಿಂದ ಆಗಮಿಸಿದಂತ ಎಲ್ಲ ಪಾಲಕ ಪೋಷಕರೇ, ಶಿಬಿರದ ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಸದ್ಗುರುವಿನ ಅನಂತ ಕೃಪಾಶೀರ್ವಾದವನ್ನ ಬೇಡಿ. ಈಗಾಗಲೇ ಸಮಯ ಬಹಳ ಆಗಿದೆ.
ಹೊಟ್ಟಿ ಒಳಗ ಹಸುವು, ಮೇಲೆ ಬಿಸಿಲು, ಕೈ ಒಳಗ ಕಸುವಿಲ್ದಂಗ ಮುಖ ಒಣಗಿಸ್ಕೊಂಡು ನೀವೆಲ್ಲ ಕುಂತೀರಿ. ಆದ್ರೂ ಒಣಗಿಲ್ ನಿಮ್ ಮುಖ. ನಮ್ಮ ಮಕ್ಕಳು ಯಾವಾಗ ವೇದಿಕೆ ಮೇಲೆ ಬರ್ತಾರೋ, ಅವ್ರನ್ನ ಯಾವಾಗ ನಾವು ನೋಡೇವ ಅನ್ನುವಂತ ಭಾವ ಭಕ್ತಿಯಿಂದ ನೀವೆಲ್ಲ ಕುಂತಿದ್ದೀರಿ. ಈ ಕಾರ್ಯಕ್ರಮ ಇನ್ನೂ ವಿಶೇಷವಾಗಿ ಮಾಡುವಂತ ವ್ಯವಸ್ಥೆ ಇತ್ತು. ಆದರೆ 3 ದಿನಗಳಿಂದ ನಿರಂತರವಾಗಿರುವಂತಹ ಮಳೆ ಈ ವ್ಯವಸ್ಥೆಗೆ ಸ್ವಲ್ಪ ಕುಂಠಿತ ಮಾಡಿದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಬೇಕಾಗ್ತದೆ. ಮಕ್ಕಳು ಇನ್ನೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಲಿತಂತ ವಿದ್ಯೆಯ ತುಣುಕುಗಳನ್ನ ಇಲ್ಲಿ ಅನಾವರಣ ಮಾಡುವಂತ ವ್ಯವಸ್ಥೆ ಇತ್ತು. ಆದರೆ ಆಯ್ಕೆ ಮಾಡಿದಂತ ವಿದ್ಯಾರ್ಥಿಗಳನ್ನ ಮಾತ್ರ ಇಲ್ಲಿ ಭಾಷಣಕ್ಕೆ ಮತ್ತು ಇಲ್ಲಿ ಅಭಿನಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಸಮಯದ ಒಂದು ವ್ಯವಸ್ಥೆಗೆ ಉಚಿತವಾಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಶ್ರೀಮಠದಲ್ಲಿ ಪ್ರತಿ ಅಮಾವಾಸ್ಯೆ ಇಷ್ಟೇ ಅದ್ಭುತವಾಗಿರುವಂತ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾವೆ. ಇದು ಲೋಕ ಕಲ್ಯಾಣಾರ್ಥವಾಗಿ, ನಾಡಿನ ಸುಖ ಶಾಂತಿ ಸಮೃದ್ಧಿಗಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರಸಾದವು ಕೂಡ ಪ್ರಾರಂಭ ಆಗಿ ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕಾರ ಮಾಡ್ತಿದ್ದಾರೆ. ಈ ಸಂಸ್ಕಾರ ಶಿಬಿರವನ್ನ ನಾವು ಅನೇಕ ಕಡೆ ಹೋದಾಗ ಮನಸ್ಸಿಗೆ ಬಹಳ ನೋವು ತಾಪ ಅನಿಸ್ತಿತ್ತು. ಯಾರು ಆಚಾರ ವಿಚಾರಗಳನ್ನ ಗಟ್ಟಿಗೊಳಿಸಿ ಸಮಾಜಕ್ಕೆ ಹೊಸ ಆಯಾಮವನ್ನು ಕೊಟ್ಟು ಧರ್ಮ ಸಂಸ್ಕಾರಗಳೇ ನಮ್ಮ ಉಸಿರು ಎನ್ನುವಂತ ಭಾವದಲ್ಲಿ ಬದುಕಬೇಕಾಗಿದ್ದಂಥವರು ಆ ಧರ್ಮದ ಗಡಿಯನ್ನ ದಾಟಿ ಹೋಗುವಂತ ವ್ಯವಸ್ಥೆಯಲ್ಲಿ ಅನೇಕ ಜನರನ್ನ ಕಂಡಾಗ ಬಹಳಷ್ಟು ನೋವು ಉಂಟಾಗಿ ನಮ್ಮ ಈ ಭಾಗದೊಳಗ, ಕರ್ನಾಟಕ ಪ್ರಾಂತ್ಯದೊಳಗ ಹಾವೇರಿಯ ಸಿಂದಿಗಿ ಮಠ ಮೊದಲುಗೊಂಡು ಗದಗಿನ ಕಾಶಿ ಮಠ, ನಂತರದಲ್ಲಿ ಇವತ್ತು ಪ್ರಚಲಿತದಲ್ಲಿ ಇರುವಂತಹದ್ದು ಯಡೂರಿನ ಪಾಠಶಾಲೆ, ಅವು ಕೂಡ ಬಹಳ ದೂರದಲ್ಲಿ ಇದಾವೆ. ಆದರೆ ನಮ್ಮ ಭಾಗದೊಳಗ ಬೇಸಿಗೆ ಶಿಬಿರವನ್ನ ನಾವು ಯಾವತ್ತೂ ಕೂಡ ಇಲ್ಲಿ ಕಂಡು ಬಂದಿಲ್ಲ. ಈ ವಿಚಾರವನ್ನು ಮಾಡಿ ನಮ್ಮ ಮಠದೊಳಗ ಈ ವಿದ್ಯಾರ್ಥಿಗಳಿಗೆ ಯಾಕ ಈ ಸಂಸ್ಕಾರ ಶಿಬಿರವನ್ನು ಮಾಡಬಾರದು ಅನ್ನುವಂಥ ಆಲೋಚನೆಯನ್ನು ಮಾಡಿದಾಗ ಕಳೆದ ವರ್ಷ ತರಾತುರಿಯಲ್ಲಿ ಆ ಶಿಬಿರವನ್ನು ಆಯೋಜನೆ ಮಾಡಿದ್ವಿ.
ಆ ಆಯೋಜನೆ ಮಾಡಿದಂತ ಪ್ರಥಮದಲ್ಲಿ 50 ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೆದು, ಆ 50 ವಿದ್ಯಾರ್ಥಿಗಳಲ್ಲಿ 30 ವಿದ್ಯಾರ್ಥಿಗಳು ರುದ್ರಪಠಣವನ್ನು ಕಲಿತರು. ಇನ್ನು 20 ವಿದ್ಯಾರ್ಥಿಗಳು ಏನು ಪ್ರಥಮದಲ್ಲಿ ಬೇಕಾಗಿರುವಂತ ಷೋಡಶೋಪಚಾರ ಪೂಜಾ ವಿಧಿಗಳನ್ನ ಮಾತ್ರ ಕಲಿತರು. ಈ ವರ್ಷ ಎರಡನೇ ಅವಧಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಈ ವರ್ಷ ಯಶಸ್ವಿ ಎನ್ನುವಂತೆ ಪ್ರವೇಶಾತಿಯಲ್ಲಿ 120 ವಿದ್ಯಾರ್ಥಿಗಳು ಪ್ರವೇಶವನ್ನ ಪಡೆದಿದ್ದು ಬಹಳ ಹೆಮ್ಮೆ ಎನ್ನುವಂತಹದ್ದನ್ನ ಇಲ್ಲಿ ಹೇಳಬೇಕಾಗ್ತದೆ. ಆ 120 ವಿದ್ಯಾರ್ಥಿಗಳಲ್ಲಿ ಕೆಲವಷ್ಟು ಜೊಟ್ಟು ಕಾಳಿದ್ದು, ಒಂದು 20 ವಿದ್ಯಾರ್ಥಿಗಳು ಪಾಠಶಾಲೆ ತೊರೆದು ಏನೋ ನೆಪ ಹೇಳಿ ಹೋದ್ವು. ಆದ್ರೆ 97 ವಿದ್ಯಾರ್ಥಿಗಳು ಗಟ್ಟಿ ಕಾಳಾಗಿ ಇಲ್ಲಿ ಉಳಿದು 50 ವಿದ್ಯಾರ್ಥಿಗಳು ರುದ್ರಪಠಣವನ್ನ ಪೂರ್ಣೈಸಿದ್ದಾರೆ. ಇನ್ನು 50 ವಿದ್ಯಾರ್ಥಿಗಳು ಪೂರ್ವ ಪ್ರಯೋಗದ ಏನು ಷೋಡಶೋಪಚಾರದಲ್ಲಿ ಅವರಿದ್ದಾರೆ. ನನಗೆ ಬಹಳ ಬೇಜಾರಾಗುವಂತ ಪ್ರಸಂಗ ಏನು ಅಂತ ಕೇಳಿದ್ರೆ, ಒಂದು ವ್ಯವಸ್ಥೆಯನ್ನು ಗಟ್ಟಿಗೊಳಿಸಬೇಕಾದ್ರೆ ನಾವು ಎಂಥ ತ್ಯಾಗಕ್ಕೂ ಕೂಡ ಸಿದ್ಧರಾಗಬೇಕನ್ನುವಂತಹದ್ದನ್ನ ಮೊಟ್ಟ ಮೊದಲು ಪಾಲಕ, ಪೋಷಕ, ತಂದೆ ತಾಯಿಗಳು ತಿಳ್ಕೋಬೇಕು. ಏನು ಒಂದು ವ್ಯವಸ್ಥೆಗೆ ನಾವು ಕಟಿಬದ್ಧರಾಗ್ಲಿಲ್ಲ, ಅದನ್ನು ಪೂರ್ಣೈಸ್ಲಿಕ್ಕೆ ನಾವು ಅಸಮರ್ಥರಾಗಿ ಮತ್ತೆ ಅರ್ಧದಲ್ಲೇ ಉಳಿತೇವೆ ಅನ್ನುವಂತ ಭಾವನೆ ನಿಮಗೆ ಬರಬೇಕು. ಏನು ವ್ಯವಸ್ಥೆಯನ್ನು ನಾವಿಲ್ಲಿ ನಿರ್ಬಂಧನೆಗಳನ್ನು ಮಾಡಿರ್ತೀವಿ, ಅದು ನನ್ನ ಏಳಿಗೆಗಾಗಿ ಅಲ್ಲ, ನನ್ನ ಬೇಳೆ ಕುದಿಸಿಕೋದ ಅಲ್ಲ, ನನ್ನ ಜೋಳಿಗೆ ತುಂಬಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಇಡೀ ಸಮಾಜದ ಏಳಿಗೆಗಾಗಿ ಈ ವ್ಯವಸ್ಥೆಯನ್ನು ಮಾಡಿದ್ದೀವಿ ಅನ್ನುವಂಥದ್ದನ್ನ ನೀವೆಲ್ಲ ಮರ್ತಿದ್ದೀರಿ. ಇಡೀ ಸಮಾಜ ಒಂದು ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಕುಳಿತಂತ 50, 40, 60 ವರ್ಷದ ನಿಮಗೆ ಏನು ಬೋಧನೆ ಮಾಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ. ಇಡೀ ಭಾರತದ ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿತ್ತಂದ್ರೆ ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರಗಳನ್ನ ನಿವಾರಣೆ ಮಾಡಬೇಕಾಗಿತ್ತು ಅಂದ್ರೆ ಶಿಷ್ಟಾಚಾರವನ್ನ ನಾವು ಕಲ್ಕೋಬೇಕು. ಶಿಷ್ಟಾಚಾರಗಳನ್ನ ಕಲ್ಕೊಂಡ್ಬಿಟ್ರೆ ಇವೆಲ್ಲ ಆಟೋಮೆಟಿಕ್ ಬಂದಾಗ್ತಾವ್. ನೀವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದು ಬೇಕಾಗಿಲ್ಲ, ಅನಾಚಾರ ನಿರ್ಮೂಲನೆ ಮಾಡೋದು ಬೇಕಾಗಿಲ್ಲ, ಮತ್ತೊಂದು ನಿರ್ಮೂಲನೆ ಮಾಡೋದು ಬೇಕಾಗಿಲ್ಲ. ಯಾರು ಶಿಷ್ಟಾವಂತರಾಗ್ತಾರೆ ಅಲ್ಲಿ ಜಾಗೃತಗೊಂಡು ಬಿಟ್ರೆ ಆಗೋದು. ಅದಕ್ಕೆ ಭಗವಂತ ಅನೇಕ ರೂಪಗಳನ್ನ ಧಾರಣೆ ಮಾಡಿ ನಾಮಗಳನ್ನು ಹೊತ್ತುಕೊಂಡು ಬಂದರೂ ಕೂಡ, ದೇವಿ ಅನಂತ ಅವತಾರಗಳನ್ನ ತಾಳಿದ್ರು ಕೂಡ, ವಿಷ್ಣು ದಶಾವತಾರಗಳನ್ನ ತಾಳಿದ್ರು ಕೂಡ, ಜಗತ್ತಿನೊಳಗ ದುಷ್ಟ ಗುಣಗಳನ್ನ ನಾಶನೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ದುಷ್ಟರನ್ನ ನಾಶ ಮಾಡಿದ್ರು, ಆದ್ರೆ ದುಷ್ಟ ಗುಣಗಳನ್ನ ನಾಶ ಮಾಡಲಿಲ್ಲ.